ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel, Karnataka Job YouTube channel. So ಇವತ್ತು ಕಾಲ್ಫಾರ್ಮ್ ಆಗಿರೋ ಇಲಾಖೆ ಹೆಸರು ಜವಾಹರ್ಲಾಲ್ ನೆಹರು Centre for Advance Scientific Research ಅಂತ. ಸೊ ಯಾವ ಹುದ್ದೆಗೆ ಕಾಲ್ಫಾರ್ಮ್ ಮಾಡ್ಯಾರ ಅಂತಂದ್ರೆ, ಫೀಲ್ಡ್ ಅಸಿಸ್ಟೆಂಟ್ ಅನ್ನೋ ಒಂದು ಹುದ್ದೆಗೆ ಕಾಲ್ಫಾರ್ಮ್ ಮಾಡ್ಯಾರ. ಸೊ ಅರ್ಜಿ ಅರ್ಜಿ ಸಲ್ಲಿಸುವ ಬಗ್ಗೆ ಅಂತ, ಅರ್ಜಿ ಸಲ್ಲಿಸೋದು ಹೆಂಗೆ ಅಂತಂದ್ರೆ, ಯಾವ ವಿಧಾನ ಅಂತಂದ್ರೆ, ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಕೂಡ ಅವೈಲೇಬಲ್ ಐತಿ. ಸೊ ಉದ್ಯೋಗ ಇಡೀ ಆಲ್ ಓವರ್ ಇನ್ ಇಂಡಿಯಾನ ಇದು ಉದ್ಯೋಗನ ಕ ಕರೆದಿರುವಂಥದ್ದು. ಸೊ ಈ ಉದ್ಯೋಗನ ಪಡೆಯೋದಕ್ಕೆ ಏನು ವಿದ್ಯಾರ್ಹತೆ ಹೊಂದಿರಬೇಕು ಅಂತಂದ್ರೆ, ಏನು ಕ್ವಾಲಿಫಿಕೇಷನ್ ಹೊಂದಿರಬೇಕು ಅಂತಂದ್ರೆ, ಇಂಜಿನಿಯರಿಂಗ್ ಮತ್ತು ತಂತ್ರಜ್ಞಾನದಲ್ಲಿ ಡಿಪ್ಲೊಮಾ ಮತ್ತು ಬಿ ಎಸ್ ಸಿಯನ್ನು ಹೊಂದಿರಬೇಕಾಗಿರ್ತೈತಿ. ಸೊ ವಯೋಮಿತಿ ನೋಡೋದಾದ್ರೆ, ಗರಿಷ್ಠ ಐವತ್ತು ವರ್ಷವನ್ನು ದಾಟಿರಬಾರ್ದು. ಅದರೊಳಗಿರೋರೆಲ್ಲರೂ ಅಪ್ಲೈ ಮಾಡ್ಬೋದು. ಸೊ ಆಯ್ಕೆ ವಿಧಾನ ಬಂದು ಇಂಟರ್ವ್ಯೂ ಇರ್ತೈತಿ. ಇಂಟರ್ವ್ಯೂ ಮುಖಾಂತರ ಸೆಲೆಕ್ಷನ್ ಮಾಡ್ಕೋತಾರೆ. ಸೊ ಅರ್ಜಿ ಸಲ್ಲಿಸುವ ವಿಳಾಸ ಅಂತಂದ್ರೆ, ಇಮೇಲ್ I D ಬಂದರೆ Anand at J N J N C A S R dot A C dot in email I D ಬಂದು. ಸೊ ಅದಕ್ಕೆ ನೀವು ನಿಮ್ಮೆಲ್ಲ ಒಂದು ಡೀಟೇಲ್ಸ್ನ ಕಳಿಸ್ಬೋದು. ಸೊ ಅರ್ಜಿ ಆರಂಭ ದಿನಾಂಕ ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರ್ತೈತಿ. ಸೊ ಯಾರ್ಯಾರೆಲ್ಲ ಅಪ್ಲೈ ಮಾಡಬೇಕಂತ ಇದ್ದೀರೋ ಅವರೆಲ್ರಿಗೂ ಆಲ್ the very best ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಸೊ ನೆಕ್ಸ್ಟು ನೋಡಿರಿ, ನೀವೆಲ್ಲ ಕ್ವಾಲಿಫಿಕೇಷನ್ ಹೊಂದಿದ್ರೆ, ಇಷ್ಟೆಲ್ಲ ಕ್ವಾಲಿಫಿಕೇಷನ್ ನಿಮ್ಮ ಹತ್ರ ನೀವು ಹೊಂದಿದ್ರೆ ಮತ್ತು ನಿಮ್ಗೆ ಏನರ ಒಂದು ಇಷ್ಟ ಆತಂದ್ರೆ, ಈ ಒಂದು ಅಪ್ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿರಿ. ಸೊ ನಾನು ಎಂಡ್ ಆಫ್ the date ಮರ ಹೇಳೋದೇ ಮರೆತ್ಬಿಟ್ಟೆ. ಸೊ ಎಂಡ್ ಡೇಟ್ ಅಂತಂದ್ರೆ ಹದಿನೈದು ಸೆಪ್ಟೆಂಬರ್ ಆಗೈತಿ. ಸೊ ಸ್ಟಾರ್ಟ್ ಎರಡು ಸೆಪ್ಟೆಂಬರ್ ಆಗೈತಿ. So thank you for the watching. Video ನೋಡೋದಕ್ಕಾಗಿ ಧನ್ಯವಾದಗಳು. ಸೊ ಇದು ಯೂಸ್ಫುಲ್ ಅಂತ ಅನಿಸಿದ್ರೆ ಮಾಹಿತಿ, ಸೊ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸು ಶೇರ್ ಮಾಡಿರಿ. ಸೊ ನಿಮ್ಗೇನೋ ಡೌಟ್ ಇದ್ದರೆ ಕಾಮೆಂಟ್ ಮಾಡಿರಿ. Thank you.